ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ವೀಕ್ಷಕರೇ, ಇಂದು ಮ ಮುಂಬೈನ ಒಂದು ಪಾಲಿಕೆಗೆ ಸಂಬಂಧಪಟ್ಟಾಗೆ, ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಾಗೆ ಮತದಾನವಾಗಿದೆ. ಸೊ ಮತದಾನದ ನಂತರ ಎಕ್ಸಿಟ್ ಪೋಲ್ಗಳು ಬರ್ತಾ ಇದೆ ಸ್ನೇಹಿತರೆ. ಸೊ ಎಕ್ಸಿಟ್ ಪೋಲ್ಗೆ ಸಂಬಂಧಪಟ್ಟಾಗೆ ಯಾರು ಮುಂಬೈ ಮಹಾನಗರ ಪಾಲಿಕೆಯ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ, ಯಾರು ಮುಂಬೈಯನ್ನು ಆಳ್ತಾರೆ, ಯಾವ ಪಕ್ಷಕ್ಕೆ ಮುನ್ನಡೆಯನ್ನು ಕೊಟ್ಟಿದ್ದಾರೆ, ಯಾವ ಪಕ್ಷ ಹಿನ್ನಡೆಯನ್ನು ಕಾಯ್ದುಕೊಂಡಿದೆ ಅನ್ನುವಂಥದ್ದನ್ನ ಎಲ್ಲ ಮಾಹಿತಿಗಳನ್ನು ಕೂಡ ನಾನು ನೀಡ್ತಾ ಹೋಗ್ತೀನಿ. ಸೊ ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಎಕ್ಸಿಟ್ ಪೋಲ್ಗಳು ಅನ್ನುವಂಥದ್ದು ಎಕ್ಸಾಕ್ಟ್ ಆಗಿರ್ತಕ್ಕಂಥ ಅಂಕಿಅಂಶಗಳನ್ನ ಕೊಡದೆ ಹೋದರೂ ಕೂಡ ಸೊ ಮತದಾರರ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳನ್ನ ಅದು ವ್ಯಕ್ತಪಡಿಸ್ತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಮತಗಟ್ಟೆ ಸಮೀಕ್ಷೆಗಳು ಸೊ ಫಲಿತಾಂಶ ಬಂದ ನಂತರ ಕೆಲವು ಟೈಮ್ ಆ್ಯಕ್ಯುರೇಟ್ ಆಗಿರ್ತವೆ, ಕೆಲವು ಟೈಮ್ ಬೇರೆ ರೀತಿಯಾದಂತಹ ಫಲಿತಾಂಶವನ್ನು ಕೂಡ ಗಮನಿಸಿರ್ತಕ್ಕಂಥದ್ದು ನಾವು ಸರ್ವೇ ಸಾಮಾನ್ಯ ಅನ್ನುವಂಥದ್ದು. ಬಟ್ ಪ್ರಸ್ತುತ ಮುಂಬೈನ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಾಗೆ ಆಕ್ಸಿಸ್ ಮೈ ಇಂಡಿಯಾದ ಒಂದು ಎಕ್ಸಿಟ್ ಪೋಲ್ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಬಿ ಜೆ ಪಿಗೆ ಅತಿ ದೊಡ್ಡ ಎಡ್ಜನ್ನು ಕೊಡ್ತಾ ಇದ್ದಾರೆ ಮುಖಾಂತರ ಬರೋಬ್ಬರಿ ನೂರ ಮೂವತ್ತೊಂದು ಕ್ಷೇತ್ರದಿಂದ ನೂರ ಐವತ್ತೊಂದು ಕ್ಷೇತ್ರಗಳ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ಬಿ ಜೆ ಪಿ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಸ್ನೇಹಿತರೆ, ಇನ್ನು ಠಾಕ್ರೆ ಬ್ರದರ್ಸ್ ಏನಿದ್ರಲ್ಲ, ಸೊ ಠಾಕ್ರೆ ಬ್ರದರ್ಸ್ ಎಲ್ಲರೂ ಕೂಡ ಏನು ಹತ್ತು ಹದಿನೈದು ವರ್ಷಗಳಿಂದ ಏನು ಬಿರುಕಿತ್ತಲ್ಲ ಠಾಕ್ರೆ ಬ್ರದರ್ಸ್ ನಡುವೆ. ಸೊ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗ ಎಲ್ಲರೂ ಕೂಡ ಒಟ್ಟಾಗಿ ಈ ಒಂದು ಚುನಾವಣೆಯನ್ನು ಎದುರಿಸಿದ್ರು ಠಾಕ್ರೆ ಬ್ರದರ್ಸ್ ಅನ್ನುವಂಥದ್ದು. ಸೊ ಅದರಲ್ಲೂ ಕೂಡ ಉದ್ಧವ್ ಠಾಕ್ರೆ ಇರ್ಬೋದು, ಅದರ ಬ್ರ ಬ್ರದರ್ ಕೂಡ ಎಲ್ಲರೂ ಕೂಡ ಸೇರಿಕೊಂಡು ಠಾಕ್ರೆ ಬ್ರದರ್ಸ್ ಅವರು ಕೂಡ ಈ ಒಂದು ಒಂದು ಒಕ್ಕೂಟವನ್ನು ಮಾಡಿಕೊಂಡು ಅವರು ಕೂಡ ಬರೋಬ್ಬರಿ ಐವತ್ತೆಂಟರಿಂದ ಅರವತ್ತೆಂಟು ಕ್ಷೇತ್ರಗಳಲ್ಲಿ ಗೆಲುವನ್ನು ದಾಖಲಿಸುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಏಕಾಂಗಿಯಾಗಿ ಸ್ಪರ್ಧಿಸಿದಂತಹ ಕಾಂಗ್ರೆಸ್ ಕಾಂಗ್ರೆಸ್ ಕೇವಲ ಹನ್ನೆರಡರಿಂದ ಹದಿನಾರು ಕ್ಷೇತ್ರಗಳಿಗೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ ಅನ್ನುವಂಥದ್ದು ಆಕ್ಸಿಸ್ ಮೈ ಇಂಡಿಯಾ ಕೊಡ್ತಾ ಇರ್ತಕ್ಕಂಥ ಪ್ರಿಡಿಕ್ಷನ್. ಇನ್ನು ಇತರೆ ಆರರಿಂದ ಹನ್ನೆರಡು ಕ್ಷೇತ್ರಗಳ ಗೆಲ್ಲುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಒಂದು ವೋಟ್ ಶೇರನ್ನು ಗಮನಿಸಿದಾಗ ಬಿ ಜೆ ಪಿ ಅತಿ ದೊಡ್ಡ ಪಾಲು ಪಾಲುದಾರಿಕೆಯನ್ನು ನೋಡ್ಬೋದು. ಬರೋಬ್ಬರಿ ನಲವತ್ತೆರಡು ಪರ್ಸೆಂಟೇಜ್ ಮತಗಳಿಕೆಯ ಮುಖಾಂತರ ಅತಿ ದೊಡ್ಡ ಒಂದು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅನ್ನುವಂಥದ್ದು. U B T A Thackeray ಬ್ರದರ್ಸ್ನ ಒಂದು ಮೈತ್ರಿಕೂಟ ಬರೋಬ್ಬರಿ ಮೂವತ್ತೆರಡು ಶೇಕಡವಾರು ಮತವನ್ನು ಗಳಿಸಿದ್ರು ಕೂಡ ಎಲ್ಲೊಂದು ರೀತಿ ಅವರ ಅಂಕಿಅಂಶದಲ್ಲಿ ತುಂಬ ಕುಸಿತ ಕಾಣುತ್ತೆ ಅನ್ನುವಂಥದ್ದು. ಕಾಂಗ್ರೆಸ್ ಹದಿಮೂರು ಪರ್ಸೆಂಟ್ ಮತಗಳಿಕೆಯನ್ನು ಮಾಡುತ್ತೆ ಅನ್ನುವಂಥದ್ದು. ಇನ್ನು ಇತರರು ಕೂಡ ಹದಿಮೂರು ಪರ್ಸೆಂಟ್ ಮತಗಳಿಕೆಯನ್ನು ಮಾಡ್ತಾರೆ ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ಇದು ಅತಿ ದೊಡ್ಡ ಚುನಾವಣೆ ಅಲ್ಲದೆ ಹೋದರೂ ಕೂಡ ಸೊ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಾಗೆ ಈ ಒಂದು ಕ್ಯಾಪಿಟಲ್ ಆಗಿರೋದ್ರಿಂದ ಸೊ ಅಲ್ಲಿ ಆಗಿರ್ತಕ್ಕಂಥ ಆಡಳಿತನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ಮುಂಬೈ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಾಗೆ ಬಿ ಜೆ ಪಿ ಅಧಿಕಾರಕ್ಕೆ ಪಡೆಯುವ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂಥದ್ದು ಆಕ್ಸಿಸ್ ಮೈ ಇಂಡಿಯಾ ಪ್ರಿಡಿಕ್ಷನ್ ಮಾಡ್ತಾ ಇರ್ತಕ್ಕಂಥ ಸ್ನೇಹಿತರೆ. ಸೊ ಇದೇ ರೀತಿಯಾದಂಥ ಅಂಕಿಅಂಶಗಳು ಪ ಫಲಿತಾಂಶದೊಂದು ಬರುತ್ತಾ ಅನ್ನುವಂಥದ್ದಷ್ಟೇ ಕಾದು ನೋಡಬೇಕಾಗುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರವ್ರಿಗೆ ಧನ್ಯವಾದಗಳು. ಸೊ ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.